ಕುಸಿತ ಮಣ್ಣು ಬಂದು ಕುಸಿತಲೇ ಇದೆ ಮತ್ತೆ ಅಗ್ಗದಿಗೆ ಬಂದಿತ್ತು ಅನ್ವೇಷನ್ ಅದೆಲ್ಲ ಭಾರಿ ಭಾರಿ ಕೆರೆ ಕುಸಿತ ಭಾರಿ ಪ್ರಮಾಣದ ಹಾನಿಯಲ್ಲಿ ಲಾರಿ ಹೋಗೋದು ಕೂಡ ಆಗ್ತಾ ಇಲ್ಲ ಆದರೆ ಕುಂಪೂರ್ಣ ಕೆಸರು ಬಂದಿಲ್ಲಿ ಲಾರಿ ಮುಂದಕ್ಕೆ ಇಲ್ಲ ಬೆಂಗಳೂರು ಹೈವೇ ವ್ಯವಸ್ಥೆ ನಾನು ರಸ್ತೆ ಮೇಲೆ ಮಣ್ಣು ಬಂದು ಕುಟ್ಟಿದೆ ಮೇಲ್ಗಡೆಯಿಂದ ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗಿರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕುತ್ಕೊಂಡು ವೆಹಿಕಲ್ಗಳು ಕೂಡ ಕಾಣ್ತಾ ಇಲ್ಲ 미미미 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 미 ಲೈವ್ ಲೈವಲ್ಲಿ ಇವತ್ತು ಊಟ ಪುಸ್ತಕ ಸ್ಥಳದಲ್ಲಿ ಎಲ್ಲ ಮಣ್ಣು ಬಂದ ರಸ್ತೆ ಪೂರ್ತಿ ಕೂತ್ಕೊತೀವಿ ಇನ್ನು ಇನ್ನೂ ಇನ್ನು ಬರ್ತಾ ಇದೆ ಅಲ್ಲಿ ಸ್ಟುಡಿಯೋಲ್ಲಿ ನೋಡ್ರಿ ಬರ್ತಾ ಇದ್ದ ಬರ್ತಾ ಇದೆ ನೀಟೆಲ್ಲ ಅದು ಬರ್ತೇವೆ ನೋಡಿ ಅಷ್ಟೆಲ್ಲ ಬರ್ತದೆ ಈಗ ಕಾಂತಿ ಹಾಕುದು ಹಾ ಅವನಿಗೆ ಕನ್ಫೀಸ್ ಆಗಿದೆ ನೋಡಿ ಮತ್ತೆ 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 ಒಂದು ಬೆಂಟೆ ನೋಡಿ ಒಂದು ಅದು ಈಗ ಅಷ್ಟೆಲ್ಲ ಬರ್ತೀಗ ನಾವೆಲ್ಲರೂ ಬಂದಿರ ಕಡೆ ಗಿಲ್ಲ ಹಾಕಿದ್ದೀವಿ ನಾನು ಹೇಳಿದ್ವಲ್ಲ ಕಲ್ತೆ ಬಾಪು ಹೋಗಿ ಬರೋ ನಾನು ಬರುತ್ತೆ ನೋಡಿ ಇಲ್ಲ ನಿಲ್ತಾ ಇಲ್ಲ ಬರುತ್ತೆ ಈಗ ಊರಿಗೆ ಬರುತ್ತೆ ಈಗ ಇದು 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 ಜಾಸ್ತಿ ಇದೆ ಇದು ಇನ್ನೂ ಜಾಸ್ತಿ ಇದೆ ಈ ಕಡೆ ಈ ಕಡೆ ನೋಡಿ ಇಲ್ಲೂ ಕೂಡ ಅಲ್ಲಿ ಜಾಡ್ತಾ ಇದೆ ಅಲ್ಲೂ ಕೂಡ ಜಾಡ್ತಾ ಇದೆ ಅಲ್ಲಿ ಅಲ್ಲಿ ಅಲ್ಲ ಆ ಬಂಡೆ ಮೇಲೆ फोन <laughs>